ಇವತ್ತು ಅಪರ್ ಕೃಷ್ಣ ಪ್ರಾಜೆಕ್ಟ್ ಮೂಲಕ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಈ ದೇಶ ಕಂಡ ಅಪರೂಪದ ಪ್ರತಿಮಾ ಪ್ರಧಾನಿ ಏನು ಚಾಲನೆಯನ್ನು ಕೊಟ್ಟಿದ್ರು, ಅದಕ್ಕೆ ಇವತ್ತು ತಾವು ಆ ವೇಗವನ್ನ ಕಂಟಿನ್ಯೂ ಮಾಡ್ತಾ ಇದ್ದೀರಿ. ಸೊ ಈ ಭಾಗಕ್ಕೆ the most awaiting, ಈ ಭಾಗದ ಅನೇಕ ದಶಕಗಳ ಕನಸನ್ನ ತಾವು ನನಸು ಮಾಡಿದ್ದೀರಿ. ಅದಕ್ಕೆ ನಾನು ವಿಶೇಷವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಈ ಎಲ್ಲ ಯೋಜನೆಗಳಿಗೆ ಮೂರ್ ಸಾವಿರದ ತೊಂಬತ್ತೊಂಬತ್ತು ಕೋಟಿ ರೇವಣಸಿದ್ದೇಶ್ವರದಲ್ಲಿ, ಐದು ನೂರ ಮೂವತ್ನಾಲ್ಕು ಕೋಟಿ ಬೇಕಾಗಿತ್ತು. ಅದರ ಕಾರಣಾಂತರಗಳಿಂದ ಅವರು ಇವತ್ತು ಒಂದು ಕೇಂದ್ರದ ಏನು ಸಚಿವರದರ ನಿತಿನ್ ಗಡ್ಕರಿ ಅವರು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರು ಸಹಿತ ಮೂರ್ನೂರ ಹದಿನಾಲ್ಕು ಕೋಟಿ ಒಂದು ಕೆಶೆಪ್ ರೋಡ್, ಚಡಚಣ, ಇಂಡಿ, ಆಲ್ಮೇಲ್, ಅಫ್ಜಲ್ಪುರ್ ಮತ್ತು ದೇವಣಗಾಂವದವರೆಗೆ ಅದರ ಎಲ್ಲ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ನಾವು ನನ್ನ ಕ್ಷೇತ್ರದಾಗ ಎಷ್ಟು ಬರ್ತದೆ ನಲವತ್ತೆಂಟು ಕಿಲೋಮೀಟರ್ದು ಇವತ್ತು ಅದನ್ನ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದೀವಿ. ಹಾಗೆ ಒಂದು ಬ್ರಿಡ್ಜ್ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಇವತ್ತೇನು ಭೀಮೆಗೆ ಬ್ರಿಡ್ಜ್ ಕಟ್ಟತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ರಿ, ಎಪ್ಪತ್ತ್ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ. ಈ ವರ್ಷ ಈ ಅವಧಿಯಲ್ಲಿ ಅರವತ್ತೈದು ಕೋಟಿ ನಲವತ್ತು ಲಕ್ಷ ರೂಪಾಯಿ. ನಾನೇನು ಹುಟ್ಟಿದ ಊರಿದೆ ಭೀಮೆಯ ದಡಿಗೆ, ಇವತ್ತು ಅಲ್ಲೊಂದು ಬ್ರಿಡ್ಜ್ ಅನ್ನು ಕಟ್ತಾ ಇದೀವಿ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಕನೆಕ್ಟಿವಿಟಿ ಆಗ್ತದೆ. ಇವತ್ತು ಈ ಭಾಗದ ಜನರ ಬಹುದಿನಗಳ ಕನಸು ಅದು. ಹಾಗೆ ಈಗ ಒಂದು ಮೆಗಾ ಮಾರ್ಕೆಟ್ ಉದ್ಘಾಟನೆಯನ್ನು ಮಾಡಿ ಬಂದಿವಿ, ಲೋಕಾರ್ಪಣೆಗೊಳಿಸಿದೀವಿ. ನಾ ಎರಡು ನೂರ ನಲವತ್ನಾಲ್ಕು ಅಂಗಡಿ, ಮೂವತ್ತು ಕೋಟಿ ರೂಪಾಯಿ, ಎಂಟು ಕೋಟಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಸ್ ಎಫ್ ಸಿ ಗ್ರಾಂಟ್ ನಲ್ಲಿ ಕೊಟ್ಟಿದ್ರಿ. ಇಪ್ಪತ್ತೆರಡು ಕೋಟಿ ಕೆ ಬಿ ಸಿ ಮುಖಾಂತರ ಸಾಲನ ತಗೊಂಡು ಇವತ್ತು ಭವ್ಯವಾದಂತಹ ಕಟ್ಟಡವನ್ನು ಮಾಡಿದೀವಿ. ತಾವು ಇವತ್ತು ಅದನ್ನ ಎಲ್ಲರೂ ಕೂಡಿ, ನಾನು ಎಲ್ಲ ಆತ್ಮೀಯರು ಹಿರಿಯರು ಕೂಡಿ ತಾವು ಇವತ್ತು ಅದನ್ನು ಲೋಕಾರ್ಪಣೆಗೊಳಿಸಿದ್ರಿ. ನಾನು ಹೀಗೆ ಹೇಳ್ಕೊತ ಹೊಂಟ್ರೆ ಒಂದು ಕನಿಷ್ಠ ಒಂದು ಗಂಟೆ ಹೋಗ್ತದೆ. ನನ್ನ ಮಾತುಕ್ಕಿಂತ ನಿಮ್ಮ ಮಾತು ಕೇಳಿ ಅನ್ನತಕ್ಕಂಥ ಸದಾಶಯದಿಂದ ನಾನು ಕೆಲವೇ ಇವತ್ತು ಅಂತ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಶೈಕ್ಷಣಿಕ ಬೆಳವಣಿಗೆಗೆ ಸಹಕಾರವನ್ನು ಮಾಡಿದ್ದೀರಿ. ಹಾಗೆ ಅನೇಕ ಯೋಜನೆಗಳಿಗೆ ತಾವು ಸಹಾಯವನ್ನ ಮಾಡಿದ್ದೀರಿ. ತಮ್ಮ ಈ ಒಂದು ಉಪಕಾರವನ್ನ ಈ ಭಾಗದ ಜನ ಎಂದೂ ಮರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಪ್ರದೇಶಕ್ಕೊಂದು ಸಣ್ಣ ಕೈಗಾರಿಕೆ, ನಾನು ಸನ್ಮಾನ್ಯ ಆತ್ಮೀಯರಾಗಿರ್ತಕ್ಕಂಥ ದರ್ಶನಾಪುರ ಅವರಿಗೆ ಅಭಿನಂದಿಸ್ತೀನಿ. ಇವತ್ತು ಹತ್ತೊಂಬತ್ತು ಕೋಟಿ ಮೂವತ್ತು ಲಕ್ಷ ರೂಪಾಯಿದಲ್ಲಿ ಇವತ್ತು ಇಪ್ಪತ್ನಾಲ್ಕು ಎಕರೆಯಲ್ಲಿ ನಾವು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಇಂಡಿ ರೈಲ್ವೆ ಸ್ಟೇಷನ್ ಹತ್ರ. Because Indi railway station broad gauge ಇದೆ, ಅಲ್ಲಿ ರಾ ಮಟೀರಿಯಲ್ ತರಲಿಕ್ಕೆ ಅನುಕೂಲ ಆಗ್ತದೆ. ಸೊ ಆ ಒಂದು ದೃಷ್ಟಿಯಿಂದ ಆ ಸಹಾಯವನ್ನ ಮಾಡಿದವರಿಗೆ ನಾನು ಇವತ್ತು ನೆನಪಿಸ್ಕೋಬೇಕಾಗ್ತದೆ. ಹಾಗೆ ಕೆ ಜೆ ಜಾರ್ಜ್ ಅವ್ರನ್ನ ನಾನು ಇವತ್ತು ಸ್ಮರಿಸ್ಕೋಬೇಕಾಗ್ತದೆ. ಅತಿ ಹೆಚ್ಚು ಪವರ್ ಸ್ಟೇಷನ್ಗಳನ್ನ ಇವತ್ತು ಈ ಭಾಗದಲ್ಲಿ ಏನು ಕೊಟ್ಟಿದ್ದಾರೆ. ಇವತ್ತು ನಾವು ಏಳೆಂಟು ಹೋದ ಸಲ ತಾವು ಬಂದಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಅನೇಕ ದೊಡ್ಡ ಕಾರ್ಯಕ್ರಮಕ್ಕೆ ತಾವು ಬಂದಿದ್ರಿ. ನಲವತ್ತು ವರ್ಷಗಳಿಂದ ಏನಾಗದೇ ಇರ್ತಕ್ಕಂಥ ಈ ಭಾಗದ ರೈತರು ಏನು ಕನಸನ್ನ ಕಂಡಿದ್ರು ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ, ಆ ಕಾರ್ಖಾನೆಗೆ ಮೂವತ್ತೊಂಬತ್ತು ಕೋಟಿ ರೂಪಾಯಿ ತಾವು ಸಹಾಯವನ್ನ ಮಾಡಿ ನನ್ನ ಅನೇಕ ಆತ್ಮೀಯರ ಸಹಕಾರದಿಂದ ಇವತ್ತು ಆ ಕಾರ್ಯಕ್ರಮಕ್ಕೆ ತಾವು ಬಂದು ಶುಗರ್ ಫ್ಯಾಕ್ಟರಿ ಲೋಕಾರ್ಪಣೆಗೊಳಿಸಿ ಹೋದ್ರಿ. ದಶಕಗಳ ಕನಸನ್ನ ಸಾಕಾರಗೊಳಿಸಿದ್ರಿ. ಕರ್ನಾಟಕ ರಾಜ್ಯದಲ್ಲಿ ಕೊಡದಂತ ಅದು ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಯಲ್ಲಿ ಎಲ್ಲಿವರೆಗೆ ಸಕ್ಕರೆ ಹಾರ್ತದ ಅಲ್ಲಿವರೆಗೆ ಸಿದ್ದರಾಮಯ್ಯನವರ ಹೆಸರು ಶಾಶ್ವತವಾಗಿರ್ತದ ಅನ್ನೋದನ್ನ ನಾನು ನೆನಪಿಸ್ಕೋಬೇಕಾಗ್ತದೆ. ಯಾರು ಸಹಾಯವನ್ನ ಮಾಡಿದ್ದಾರೆ ಅದನ್ನ ನೆನಪಿಸ್ಕೊಳ್ಳಿಲ್ಲ ಅಂದ್ರೆ ಅದು ಮನುಷ್ಯ ಧರ್ಮ ಅಲ್ಲ, ಉಪಕಾರ ಸ್ಮರಣೆ ಆಗ್ಲಿಲ್ಲ ಅಂದ್ರೆ ಅದು ಮಾನವೀಯತೆಯ ಲಕ್ಷಣ ಅಲ್ಲ. ಸೊ ಅಂತ ಸಹಾಯವನ್ನ ತಾವು ಮಾಡಿದ್ರೆ ಆ ಸಂದರ್ಭದಲ್ಲಿ ಲಿಂಬೆ ಅಭಿವೃದ್ಧಿ ಮಂಡಳಿ ನಿಮ್ಮ ಕಳಕಳಿಯನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ತಾವೇನು ವಿರೋಧ ಪಕ್ಷದ ನಾಯಕರಿದ್ರಿ, ಹೊರ್ತಿ ಗ್ರಾಮಕ್ಕೆ ಬಂದು ಒಂದು ನಿಂಬೆ ಬೆಳೆಗಾರರ ಸಮಸ್ಯೆಗಳನ್ನ ಆಲಿಸಿದ್ರಿ. ಲಿಂಬೆ ಕಿತ್ತಿ ಹೋಗಿದ್ದಿದ್ರು. ಯಾಕಂದ್ರೆ ಲಿಂಬೆ ಒಂದು ದೀರ್ಘಾವಧಿ ಬೆಳೆ ಅದು. ಒಮ್ಮೆ ಸಸಿಯನ್ನ ನಾವು ನೆಟ್ಟಿವಿ ಅಂದ್ರ ಎಂಟು ಹತ್ತು ವರ್ಷಕ್ಕೆ ಅದು ಫಲ ಕೊಡ್ತದೆ. ಅಂತ ಒಂದು ಬೆಳೆಗೆ ರಕ್ಷಣೆಗಾಗಿ ಒಂದು ಅಭಿವೃದ್ಧಿ ಮಂಡಳಿಯನ್ನ, ಒಂದು ರಾಜ್ಯ ಮಟ್ಟದ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಿಕೊಟ್ಟಿದ್ರೆ ಆ ಉಪಕಾರ ಈ ಭಾಗದ ನಿಂಬೆ ಬೆಳೆಗಾರರು ಎಂದೂ ಮರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಪ್ರದೇಶದಲ್ಲಿ ಕ್ರೈಮ್ ಬ್ಯಾಕ್ಗ್ರೌಂಡ್ ಇತ್ತು, ಇವತ್ತು ಅದನ್ನ ನಶಿಸಿ ಇವತ್ತು ನಿಂಬೆ ನಾಡು ಅಂತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರೆ ಅದು ನಿಮ್ಮ ಅನನ್ಯ ಕೊಡುಗೆ ಅನ್ನೋದನ್ನ ನಾನಿವತ್ತು ನೆನಪಿಸ್ಕೋಬೇಕಾಗ್ತದೆ. ಅಂತ ಒಂದು ಕಾರ್ಯಕ್ರಮಕ್ಕೆ ತಾವು ಎರಡ್ ಸಾವಿರದ ಹದಿನೇಳು ನವೆಂಬರ್ ಹನ್ನೊಂದನೇ ತಾರೀಕಿನ ದಿನ ಬಂದು ಬಹಳ ಬೃಹತ್ಕಾರದ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮಿನಿ ವಿಧಾನಸೌಧ ಜಿಲ್ಲೆಯನ್ನು ನೋಡಿ ನೋಡಿ ಕಲಿಬೇಕು ಅಂತಕ್ಕಂಥ ಒಂದು ಮಿನಿ ವಿಧಾನಸೌಧ ಕಟ್ಟಿದ್ದೀವಿ. ಇಂಡಿ ನಗರದ ರಸ್ತೆಗಳನ್ನು ಅಗಲೀಕರಣ ಮಾಡಿದ್ದೀವಿ. ಅದೇ ವೇದಿಕೆ ಮೇಲೆ ಅದೇ ಅಟ್ ಎ ಟೈಮ್ ಒಂದು ನೂರು ಕೋಟಿ ರೂಪಾಯಿ. ಇಂಡಿ ನಗರದ ಜನ, ನೀನೇ ನಾನು ನಾಡಗೌಡರ ಮನೆಗೆ ಹೋಗಿದ್ದೆ. ಇವತ್ತು ಅನೇಕ ಈ ಗ್ರಾಮದ ಈ ನಗರದ ಜನ ಇಲ್ಲಿ ನೀರಿಗಾಗಿ ಪ್ರತಿಷ್ಠಿಸಿದ್ದೀವಿ ನಾವು, ಕುಡಿಯುವ ನೀರಿಗಾಗಿ. ಆದ್ರೆ ನೀವೇನು ಸಹಾಯ ಮಾಡಿದ್ರೆ ಒಂದು ನೂರು ಕೋಟಿ ರೂಪಾಯಿ. ಆ ಸಹಾಯ ನಾ ಎಂದೂ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ನೂರು ಕೋಟಿ ರೂಪಾಯಿದಿಂದ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇವತ್ತು ಭೀಮೆಯ ದಡದಿಂದ ಧುಳುಕೆ ಟಾಕ್ಲಿ ಮುಖಾಂತರ ನೀರನ್ನ ತಂದು ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರು ಕೊಡ್ತಾ ಇದ್ದೀವಿ. ಒಂದು ಮಾಡೆಲ್ ವಾಟರ್ ಸಪ್ಲೈ ಆಗಿದೆ ಇವತ್ತು. ಸೊ ಅಂತ ಎಲ್ಲ ಕಾರ್ಯಕ್ರಮವನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಮಾಡಿದ್ದೀವಿ. ಹಾಗೆ ತಾವು ಪ್ರಜಾಧ್ವನಿಗೆ ಇದೇ ವೇದಿಕೆಯನ್ನು ಅಲಂಕರಿಸಿದ್ರೆ ಇವತ್ತು ಈ ನಾಡಿನ ಏಳು ಕೋಟಿ ಜನರ ಆಶೀರ್ವಾದದಿಂದ ತಾವು ಮುಖ್ಯಮಂತ್ರಿಗಳಾಗಿದ್ದರೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಸಚಿವ ಸಂಪುಟದ ಅನೇಕ ಸಚಿವರುಗಳು ಸಹಾಯವನ್ನ ಮಾಡಿದ್ದಾರೆ. ಮಾದೇವಪ್ಪನವರು ನಾನು ಏನೇನು ಕೇಳಿದ್ದೀನಿ, ಅದು ಸಮುದಾಯ ಭವನಗಳಿರ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಅವ್ರನ್ನ ಎಷ್ಟು ನಾನು ಕೊಂಡಾಡಿದ್ರು ಕಡಿಮೆ ಅದು. ಅಷ್ಟು ಸಹಾಯವನ್ನ ಮಾಡಿದರೆ ಎಲ್ಲಕ್ಕಿಂತ ಪ್ರೀತಿ ಹೆಚ್ಚಿಗೆ ತೋರಿಸಿದ್ದಾರೆ ಅವರು. ಅದಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ.
ಇವತ್ತು ಕೋಆಪರೇಟಿವ್ ಮೂವ್ಮೆಂಟ್ ಏನಾದರೂ ನನಗೆ ಮಾರ್ಗದರ್ಶನವನ್ನು ಮಾಡಿದ್ರೆ ಅದು ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು. ಅವರು ಕೊಟ್ಟಿರ್ತಕ್ಕಂತಹ ಸಹಾಯ ಮಾರ್ಗದರ್ಶನ ಆ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಆಗಿರ್ಲಿ, ಆ ಕಾರ್ಖಾನೆ ಆಗಿರ್ಲಿ, ಉಳಿದ ಎಲ್ಲವನ್ನ ಮರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಜಿಲ್ಲೆಯ ನೀರಾವರಿ ಸಚಿವರಾಗಿ ಹಿಂದೆ ಈ ಜಿಲ್ಲೆಗೆ ಅನೇಕ ಒಳ್ಳೆ ಕಾರ್ಯಕ್ರಮಗಳನ್ನ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಮಾಡಿದ್ದಾರೆ. ವಿಶೇಷವಾಗಿ ದಿನೇಶ್ ಗುಂಡೂರಾವ್ ಅವ್ರನ್ನ ಈ ನಗರ ಎಂದೂ ಮರಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದಲ್ಲಿ ಆ ದಿನ ಆಗಿರ್ತಕ್ಕಂಥ ಶಾಸಕರಿದ್ರು, ಅತಿ ಹೆಚ್ಚು ನೀರಿನ ಪಂಪ್ ಸೆಟ್ಗಳನ್ನು ಹೊಂದಿದ್ದು ಈ ತಾಲೂಕ. ಆ ಸಂದರ್ಭದಲ್ಲಿ ಇವರ ತಂದೆಯವರು ಏನು ಗುಂಡೂರಾವರ ಗುಂಡೂರಾವರು ಇದ್ರು, ಆರ್ ಗುಂಡೂರಾವರು ಇಲ್ಲಿ ಬಂದು ಇಂಥದೇ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಬೆಳ್ಳಿ ಪಂಪ್ ಸೆಟ್, ನೀರಾವರಿ ಪಂಪ್ ಸೆಟ್ ಅನ್ನು ಕೊಟ್ಟಿದ್ರು. ಇವತ್ತು ದಿನೇಶ್ ಗುಂಡೂರಾವ್ ಅವರು ಅದನ್ನ ನೆನಪಿಸಿಟ್ಟಿದ್ದಾರೆ. ನಾನು ಅದಕ್ಕಾಗಿ ಈ ಭಾಗದ ಪರವಾಗಿ ಅಭಿನಂದಿಸ್ತೇನೆ. ಕಲ್ಲೂರು ಮಾವರು ಏನು ನಿಮ್ಗೆ ಕೊಟ್ಟಿದ್ರು, ಆದ ಉಪಕಾರ ಸ್ಮರಣೆಯನ್ನ ನಾವು ಇವತ್ತಿಗೂ ಮಾಡಬೇಕಾಗ್ತದೆ. ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರ ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದ ಕಂಡರಿಯದ ಅನೇಕ ಯೋಜನೆಗಳನ್ನ ತಾವೇನು ಸಹಾಯ ಮಾಡಿದರೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮೂರು ಸಾವಿರದ ನಾಲ್ಕುನೂರ ಹದಿಮೂರು ಕೋಟಿ, ಈಗ ನಾಲ್ಕು ಸಾವಿರದ ಐದುನೂರ ಐವತ್ತೊಂಬತ್ತು ಕೋಟಿ, ಹೆಚ್ಚು ಕಮ್ಮಿ ಎಂಟು ಸಾವಿರ ಕೋಟಿ. ಸ್ವಾತಂತ್ರ್ಯದ ನಂತರ ಇವತ್ತೇನಾದ್ರೂ ಈ ಭಾಗದಲ್ಲಿ ಅಭಿವೃದ್ಧಿಯ ಈ ವೇಗವನ್ನು ಆಗಿದ್ರೆ ಅದು ನಿಮ್ಮ ಅನನ್ಯ ಸಹಾಯ, ನಿಮ್ಮ ಕೊಡುಗೆ ಅನ್ನೋದನ್ನ ಸ್ಮರಿಸಿ ಎಲ್ಲ ಕಾರ್ಯಕ್ರಮಗಳು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದಾರೆ, ಲೋಕಾರ್ಪಣೆಯನ್ನು ಗೊಳಿಸ್ತಾ ಇದ್ದೀರಿ. ನಾನು ಅದಕ್ಕೆ ಈ ನೊಂದ ಬೆಂದ ಈ ಭಾಗದ ಬರದಿಂದ ತತ್ತರಿಸಿರ್ತಕ್ಕಂಥ ಈ ಪ್ರದೇಶದ ಜನ ನಿಮ್ಮನ್ನ ಶಾಶ್ವತವಾಗಿ ನಾವು ಗೌರವಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಮೌಲಾನಾ ಆಜಾದ್ ಮತ್ತು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್, ಹಾಗೆ ಇವತ್ತು ಅನೇಕ ಮುಜರಾಯಿಯಿಂದ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಹಿಂದುಳಿದ ವರ್ಗದವರಿಂದ ಟೂರಿಸಂ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅದರಲ್ಲೂ ಸಹಿತ ಸಹಾಯವನ್ನ ಮಾಡಿದ್ದಾರೆ. ಇವೆಲ್ಲ ಕಾರ್ಯವನ್ನ ನಾನು ಇವತ್ತು ಸ್ಮರಣೆಯನ್ನು ಮಾಡಿ ಇವತ್ತು ವಿಶೇಷವಾಗಿ ಜಾಳಕಿ ಇಂಡಿ ಎಜುಕೇಶನ್ ಹಬ್ ಆಗಿದೆ. ಸರ್, ನಾವು ಬಹಳ ನೋವಿನಿಂದ ಹೇಳ್ಕೋಬೇಕಾಗ್ತಿತ್ತು, ಒಂದು P U C science college ಇರಲಿಲ್ಲ ಇಲ್ಲಿ. ಆದ್ರೆ ಇದನ್ನ ಚಿಕ್ಕಮಗಳೂರದಿಂದ ಚಿತ್ರದುರ್ಗದಿಂದ ಶಿಫ್ಟ್ ಮಾಡಿ ತಾವೇನು ಇವತ್ತು ನಮ್ಗೆ ಸಹಾಯ ಮಾಡಿದ್ರಿ, ಇವತ್ತು ಈ ಭಾಗ ಶೈಕ್ಷಣಿಕ ಪ್ರಗತಿ ಆಗ್ತದೆ. ಎಲ್ಲಿ ಇವತ್ತು ವಿಶೇಷವಾಗಿ ಅತ್ಯಂತ ಸಂವೇದನಾಶೀಲದಿಂದ ನಾವೇನು ಬದುಕ್ತಾ ಇದ್ದೀವಿ, ಈ ವಾತಾವರಣ ಇಲ್ಲಿ ಸೃಷ್ಟಿ ಮಾಡಿದ್ದೀವಿ. ಇಲ್ಲಿ ಪ್ರೀತಿಗೆ ಮಾತ್ರ ಅವಕಾಶ ಅನ್ನೋದನ್ನ ತೋರಿಸ್ಕೊಡ್ತಕ್ಕಂಥ ರಾಜ್ಯ ರಾಜಕಾರಣವನ್ನು ಮಾಡಿದೀವಿ. ಸಿದ್ದೇಶ್ವರ ಮಹಾಸ್ವಾಮಿಗಳ ಏನು ನಮ್ಗೆ ಕೊಟ್ಟಿದ್ರು ಆ ಸಂಸ್ಕಾರ, ಅದಕ್ಕಾಗಿ ಅವರ ಅವರ ಸ್ಮರಿಸ್ತಕ್ಕಂಥ ಕಾರ್ಯಕ್ಕಾಗಿ ನಿಮ್ಮ ನಾವು ಇವತ್ತು ಅವರು ಭಾವಚಿತ್ರ ಇರ್ತಕ್ಕಂಥದನ್ನ ನಿಮ್ಗೆ ನಾವು ಗಿಫ್ಟ್ ಕೊಟ್ಟಿದ್ದೀವಿ.
ಅಂತ ಆದರ್ಶವಾದಿ, ಅಂತ ಬದುಕು ಸಾಗಿಸ್ತಕ್ಕಂಥವ್ರು ನಮಗೆ ಪ್ರೇರಣೆ ಆಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆ ಮತ್ತು ವಿಶೇಷವಾಗಿ ಈ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು, ಮಾಜಿ ಶಾಸಕರು, ಈ ಭಾಗದ ಈ ಜಿಲ್ಲೆಯ ಅನೇಕ ನಾಯಕರ ಮುಖಂಡರುಗಳು ಮತ್ತು ವಿಶೇಷವಾಗಿ ಎಲ್ಲ ಅಧಿಕಾರಿಗಳು ಸಹಿತ, ಸರ್ ತಾವು ಸಹಾಯ ಮಾಡೋದಕ್ಕೆ ಅಧಿಕಾರಿಗಳು ಸಹಿತ ಅಟ್ಟೆ ಇಚ್ಛಾಶಕ್ತಿಯಿಂದ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಅವ್ರನ್ನ ಸಹಿತ ನೆನಪಿಸ್ಕೋಬೇಕಾಗ್ತದೆ. ಅದಕ್ಕಾಗಿ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸಹಾಯವನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ ತಮ್ಮ ಉಪಕಾರ, ತಮ್ಮ ಸಹಾಯ ಈ ಭಾಗ ಸೂರ್ಯ ಚಂದ್ರ ಇರುವವರೆಗೆ ಇಂಥ ಬೃಹತ್ವಾದಂಥ ಯೋಜನೆಗಳನ್ನ ಏನು ಬೇರೆ ಪಕ್ಷದವ್ರು ನಮಗೆ ಟೀಕೆ ಮಾಡ್ತಿದ್ರು, ಈ ಸರ್ಕಾರ ಬರೀ ಗ್ಯಾರಂಟಿ ಕೊಟ್ಟಿದೆ, ಬೇರೆ ಏನೋ ಕೊಟ್ಟಿಲ್ಲ ಅಂತೇಳಿ ಈ ವೇದಿಕೆ ಅವರಿಗೆ ತಕ್ಕ ಉತ್ತರವನ್ನ ನಾವು ಕೊಡ್ತಾ ಇದ್ದೀವಿ ಸಾಹೇಬ್ರೆ. ನಾಲ್ಕು ಸಾವಿರದ ಐದುನೂರ ಐವತ್ತೊಂಬತ್ತು ಕೋಟಿ ಈ ಭಾಗಕ್ಕೆ ಬಂದು ನೋಡ್ಬೇಕು. ಅವ್ರು ಯಾರು ಟೀಕೆ ಟಿಪ್ಪಣಿಗಳ ಮಾಡ್ತಾರೆ ಅವ್ರು ಅದನ್ನ ಕಲಿಬೇಕಾಗ್ತದೆ. ಅದ್ರ ಗ್ಯಾರಂಟಿಗಳಿಂದ ಸಹಾಯ ಆಗ್ತದೆ ಅನ್ನೋದನ್ನ ನನ್ನ ತಾಲೂಕಿನ ಬಡ ಕುಟುಂಬ ತಮಗಲ್ಲೇ ಭೇಟಿಯಾಗಿದ್ರು ಮೆಗಾ ಮಾರ್ಕೆಟ್ ಮುಂದ್ಗಡೆ ಸ್ವಾವಲಂಬಿ ಆಗ್ತಾ ಇದ್ದಾರೆ ಅವ್ರು. ಗೃಹಲಕ್ಷ್ಮಿ ಯೋಜನೆಯಿಂದ ಎರಡು ಸಾವಿರ ರೂಪಾಯಿ ಅವ್ರಿಗೆ ಏನು ಸಹಾಯ ಆಗ್ತಾ ಇದೆ, ಬಡವರಿಗೆ ಗೊತ್ತು ಎರಡು ಸಾವಿರದ ಬೆಲೆ. ಆ ನಿಜವಾದಂತ ನೋವಿನಲ್ಲಿರೋರಿಗೆ ನೀವೇನು ಗೃಹಲಕ್ಷ್ಮಿ ಮುಖಾಂತರ ಎರಡು ಸಾವಿರದಂತೆ ಮೂವತ್ತಾರು ಸಾವಿರ ಕೋಟಿ ಇವತ್ತು ರಾಜ್ಯದಲ್ಲಿ ಏನ್ ಕೊಡ್ತಾ ಇದ್ರಿ, ಆ ಉಪಕಾರ ಸ್ಮರಣೆ ನಾವು ಎಂದೂ ಮರಲಿಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರ ಬಡವರ ಪರವಾಗಿದೆ. ಇವತ್ತು ಶಕ್ತಿ ಯೋಜನೆ ಈ ನಾಡಿನಲ್ಲಿ ಒಂದು ಐತಿಹಾಸಿಕ ಇತಿಹಾಸವನ್ನ ಮಾಡಿದೆ. ಆ ಮೈಲುಗಲ್ಲನ್ನ ಇವತ್ತು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಐದು ನೂರು ಕೋಟಿ ಜನ ಇವತ್ತು ಪ್ರವಾಸವನ್ನ ಮಾಡಿದ್ದಾರೆ ನಮ್ಮ ತಾಯಂದ್ರು, ನಮ್ಮ ಸೋದರಿಯರು. ಎಲ್ಲಿ ಅವಕಾಶ ಇತ್ತು ಅವ್ರು ಎಲ್ಲಿ ಬೇಕಾದಲ್ಲಿ ಹೋಗಿ ಬರ್ಬೋದು ಇವತ್ತು ನಾಡಿನಾದ್ಯಂತ ಅಂತ ಕಾರ್ಯವನ್ನ ಮಾಡಿದಿರಿ. ಅದರ ಜೊತೆಗೆ ಅಕ್ಕಿಯನ್ನ ಹೆಚ್ಚಿ ಕೊಡ್ತಕ್ಕಂಥ ಪ್ರಯತ್ನವನ್ನ ಐದು ಕೆಜಿ ಮೊದಲು ಕೊಟ್ಟಿದ್ರಿ, ಮತ್ತೆ ಐದು ಕೆಜಿ ಕೊಡ್ತಾ ಇದ್ರಿ, ಕೆಲವು ದಿನ ದುಡ್ಡು ಕೊಟ್ಟಿದ್ರಿ. ಹಾಗೆ ಪವರ್ ಎರಡು ನೂರು ಯೂನಿಟ್ ವರೆಗೆ ಅವ್ರಿಗೆ ಸಹಾಯವನ್ನ ಮಾಡಿದ್ರಿ, ಯುವಕರಿಗೆ ಯುವ ನಿಧಿಯಲ್ಲಿ ಸಹಾಯವನ್ನ ಮಾಡಿದ್ರಿ. ಐವತ್ತಾರು ಐವತ್ತೇಳು ಸಾವಿರ ಕೋಟಿ ರೂಪಾಯಿ ಈ ಬೃಹತ್ಕಾರದ ಯೋಜನೆಗಳನ್ನ ಟೀಕೆ ಟಿಪ್ಪಣಿ ಮಾಡೋರಿರ್ಬೋದು. ಆದ್ರೆ ಈ ಕಾರ್ಯಕ್ರಮದಲ್ಲಿ ಏನು ಮಹಿಳೆಯರು ಭಾಗವಹಿಸಿದ್ದಾರೆ, ಇಲ್ಲಿ ಅವರಿಗೆ ಉತ್ತರವನ್ನ ಸಿಗ್ತದ. ಈ ನಾಡಿನಲ್ಲಿ ಆ ತಾಯಿಯಂದ್ರ ಏನೋ ಒಂದು ಭಾಗವಹಿಸಿಕೆ ಇದೆ, ಅದು ಅವರಿಗೆ ನೇರವಾದಂತ ಉತ್ತರವನ್ನ ಸಿಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅದಕ್ಕಾಗಿ ಸರ್ಕಾರಗಳು ಜನಪರವಾದಂತ ಒಂದು ನಾಗರಿಕ ಸಮಾಜವನ್ನ ಎಲ್ಲ ವಿಧದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಚಿಂತನೆ ಇರ್ತಕ್ಕಂಥ ಸರ್ಕಾರಗಳು ಬರ್ಬೇಕು. ಇವತ್ತು ಬಿಜೆಪಿ ಅವರ ದುರಾಡಳಿತದಿಂದ ಏನೋ ಎರಡು ವರ್ಷ ಎರಡು ತಿಂಗಳ ಹಿಂದೆ ಏನೋ ಅವ್ರನ್ನ ಕಸ್ಕೊಂಡಿದೀವಿ ಅಂತ ಒಂದು ಸರ್ಕಾರ ತಾವು ಇವತ್ತು ಸ್ಥಾಪನೆಯನ್ನು ಮಾಡಿದರೆ, ಎಲ್ಲ ನಾಯಕರ ಸಹಕಾರದಿಂದ ಇವತ್ತು ಏನೋ ಒಂದು ಅತ್ಯಂತ ಪರಿಶುದ್ಧವಾಗಿ ಬಹುತೇಕ ಭಾರತದಲ್ಲಿ ಒಬ್ಬ ಜನಪ್ರಿಯ ನಾಯಕತನವನ್ನ ನಾವು ಕಂಡುಕೊಂಡಿದ್ದೀವಿ, ಒಬ್ಬ ಸಂಘಟನಾ ಚತುರನ ನಾವು ಇವತ್ತು ಪಡ್ಕೊಂಡಿದ್ದೀವಿ. ಈ ಭಾಗ ಸರ್ವ ವಿಧದಲ್ಲಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ. ಅದಕ್ಕಾಗಿ ನಾನು ವಿಶೇಷವಾಗಿ ಈ ಭಾಗದ ಜನರ ಪರವಾಗಿ ನಿಮ್ಮನ್ನ ಸ್ವಾಗತಿಸ್ತಾ ಇದ್ದೀನಿ. ನಿಮ್ಮ ಈ ಪ್ರೀತಿ, ನಿಮ್ಮ ಈ ವಿಶ್ವಾಸ ಸದಾ ಈ ಭಾಗದ ಮೇಲೆ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದ ಮೇಲೆ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನೋ. ಹಾಗೆ ಒಂದು ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹೈದರಾಬಾದ್ ಕರ್ನಾಟಕದ ಅನೇಕ ನನ್ನ ಆತ್ಮೀಯರಿದ್ದಾರೆ.
ಅವರಿಗೆ ಐದು ಸಾವಿರ ಕೋಟಿ ರೂಪಾಯಿ ಯೋಜನೆಯನ್ನು ಕೊಡ್ತಾ ಇದ್ದೀರಿ ನೀವು. ಅದ್ರ ಬಾಂಬೆ ಕರ್ನಾಟಕ ಏನು ಕಿತ್ತೂರು ಕರ್ನಾಟಕ ಅಂತ ಏನು ಆಗಿದೆ, ಈ ಪ್ರದೇಶಕ್ಕೊಂದು ಮಂಡಳಿಯನ್ನ ನೇಮಿಸಿ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನ ತಾವು ಮಾಡಬೇಕು. ತಾವೇನು ಕ್ಯಾಬಿನೆಟ್ ಮೀಟಿಂಗ್ ಕಂಡಕ್ಟ್ ಮಾಡೋರು ಅಂತ ಹೇಳಿ ಘೋಷಣೆ ಮಾಡಿದ್ದೀರಿ. ಬಹುತೇಕ ಎಲ್ಲ ಕಡೆ ತಾವು ಬೇರೆ ಬೇರೆ ಎಲ್ಲೆಲ್ಲಿ ಹಿಂದುಳಿದ ಪ್ರದೇಶ ಅದ, ಅದು ಗುಲ್ಬರ್ಗ ಇರ್ಬೋದು, ಚಾಮರಾಜನಗರ ಇರ್ಬೋದು, ತಾವೇನಾಗ ಮೊನ್ನೆ ನಂದಿ ಬೆಟ್ಟ ಇರ್ಬೋದು, ಮುಂದೆ ತಾವೇನು ಇವತ್ತು ಬಿಜಾಪುರಕ್ಕೆ ಬಂದು ಕ್ಯಾಬಿನೆಟ್ ಮಾಡೋರಿದ್ದೀರಿ. ಆ ಸಂದರ್ಭದಲ್ಲಿ ಇದನ್ನ ಪರಿಗಣಿಸಬೇಕು ಅಂತಕ್ಕಂಥ ಅತ್ಯಂತ ಕಳಕಳಿಯ ಪ್ರಾರ್ಥನೆ ಮಾಡಿ, ಹೀಗೆ ಹತ್ತು ಹಲವು ಯೋಜನೆಗಳಿದಾವೆ, ತಾವೆಲ್ಲ ಯೋಜನೆಗಳಿಗೆ ಸಹಾಯ ಮಾಡ್ತೀರಿ. ನಾನೆಲ್ಲ ವೇದಿಕೆ ಮೇಲೆ ಹೇಳಕ್ ಹೋಗಲ್ಲ, ನಾನು ನಿಮ್ಮ ಮನೆಗೆ ಬಂದು ಏನೇನು ಕೇಳಿನೋ ಅವೆಲ್ಲ ಮಾಡಿಕೊಟ್ಟಿರಿ. ಅದಕ್ಕಾಗಿನೇ ನಿಮ್ಮನ್ನ ಹೃದಯಾಂತಳದಿಂದ ನನ್ನ ಆಯುಷ್ಯ ಇರುವವರೆಗೆ ಬರೇ ರಾಜಕಾರಣದ ಅವಧಿಯಲ್ಲ, ನನ್ನ ಆಯುಷ್ಯ ಇರುವವರೆಗೂ ಸಹಿತ ನಿಮ್ಮನ್ನ ನೆನಪಿಸ್ತಕ್ಕಂಥ ರಾಜಕಾರಣ ಈ ಭಾಗದವ್ರು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ತಾವೇನು ಇಷ್ಟು ಪ್ರಮಾಣದ ಎಲ್ಲ ಸಚಿವರುಗಳು ಸರ್ಕಾರದ ಭಾಗವಾಗಿ ಈ ಜಿಲ್ಲೆ ಹಿಂದುಳಿದ ಪ್ರದೇಶವನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಚಿಂತನೆ ಇಟ್ಟುಕೊಂಡು ತಾವೇನು ಬಂದಿದ್ರಿ, ಸಚಿವ ಸಂಪುಟದ ಎಲ್ಲ ಆತ್ಮೀಯ ಸಚಿವರುಗಳಿಗೆ ನನ್ನ ಹೃದಯಾಂತಳದಿಂದ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ನೀವೆಲ್ಲ ಮಾಗಿದ ರಾಜಕಾರಣಿಗಳಿದ್ದೀರಿ, ನಿಮ್ಗೆ ನಿಮ್ಮದೇ ಆದಂತ ಅನುಭವ ಇದೆ. ಈ ಪ್ರದೇಶವನ್ನ, ಈ ಜಿಲ್ಲೆಯನ್ನ, ಈ ಗುಮ್ಮಟ ನಗರದ ಜಿಲ್ಲೆಯನ್ನ ಬೆಳವಣಿಗೆ ಮಾಡ್ರಿ. ಅಣ್ಣ ಬಸವಣ್ಣ ಹುಟ್ಟಿರ್ತಕ್ಕಂಥ ನಾಡಿನಲ್ಲಿ ಹುಟ್ಟಿದೀವಿ, ನಮಗೆ ಇನ್ನೊಂದೆಷ್ಟು ಮುಂದುವರ್ಲಿಕ್ಕೆ ತಾವೆಲ್ಲ ಸಹಾಯ ಮಾಡಬೇಕು ಅಂತಕ್ಕಂಥ ಕಳಕಳಿಯ ಪ್ರಾರ್ಥನೆ ಮಾಡಿ. ಈ ಭಾಗದ ಜನ ಹಿಂದೊಂದು ಕಾಲ ಬೇರೆ ಇತ್ತು. ಮಾದೇವಪ್ಪನವರು ಹಿಂದಕ್ಕೆ ಬಂದಿದ್ರು, ಈ ನದಿ ನೀರು ಕೆಂಪು ಹರಿತದ, ಇಲ್ಲಿ ಬ್ಲೂ ವಾಟರ್ ಇರ್ಬೇಕಂದ್ರೆ ನೀವೆಲ್ಲ ರಾಜಕಾರಣ ಮಾಡ್ಬೇಕಂತ. ಸರ್, ಎಲ್ಲಿ ತನ ನಾನು ಇರ್ತೀನಿ, ಇಲ್ಲಿ ರಕ್ತದ ಓಕುಳಿ ರಾಜಕಾರಣ ಈ ಕ್ಷೇತ್ರದಲ್ಲಿ ನಡೀಲಿಕ್ಕೆ ನಾನು ಅವಕಾಶವನ್ನು ಕೊಡೋದಿಲ್ಲ. ಶಾಂತಿ ಪ್ರೀತಿಗಾಗಿ ಈ ವಾತಾವರಣ ಸೃಷ್ಟಿ ಮಾಡಿದೀವಿ, ಆ ಸಂದೇಶವನ್ನ ಸಾರ್ತಕ್ಕಂಥ ರಾಜಕಾರಣವನ್ನು ಮಾಡಿದೀವಿ. ಏಳೆಂಟು ಚುನಾವಣೆಗಳನ್ನು ಮಾಡಿದ್ದೀನಿ ನಾನು, ಆದ್ರೆ ಪ್ರತಿ ಚುನಾವಣೆಯಲ್ಲಿ ಪ್ರೀತಿಯನ್ನ ವಿಶ್ವಾಸವನ್ನ ಕಟ್ಟಿಕೊಂಡಿದ್ದೀವಿ. ಅದಕ್ಕಾಗಿ ನಿಮ್ಮನ್ನ ಅಭಿನಂದಿಸಬೇಕಾಗ್ತದೆ. ವಿಶೇಷವಾಗಿ ನೀರಾವರಿ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಭಾಗಕ್ಕೆ ಕೊಟ್ಟಿರ್ತಕ್ಕಂಥ ಏನೇನೇ ಕೊಡುಗೆಗಳನ್ನ ಇವತ್ತಿನ ಆ ಪ್ರದೇಶದ ಜನ ಎಷ್ಟು ನೀರಾವರಿ ಆಗ್ತದೆ ಸರ್, ಈ ಎರಡು ಯೋಜನೆ ಕೂಡಿ ಒಂದು ಲಕ್ಷ ಆರು ಸಾವಿರ ಒಂದೇ ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಆರು ಎಕರೆ ನೀರಾವರಿಗೆ ಶಂಕುಸ್ಥಾಪನೆ ಆಗ್ತಕ್ಕಂಥ ಕಾರ್ಯಕ್ರಮ ಈ ಜಿಲ್ಲೆಯಲ್ಲಿ ನಡೆದಿರ, ಅದು ಇಂಡಿ ನಗರದಲ್ಲಿ ಈ ಕಾರ್ಯಕ್ರಮದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಪ್ರೀತಿ ವಿಶ್ವಾಸ ಈ ಅತ್ಯಂತ ಹಿಂದುಳಿದ ಪ್ರದೇಶ, ಈ ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಭಾಗ ಅಂತ ಏನ್ ಕರಿತೀವಿ, ಇದು ಮುಂದುವರೆದ ಭಾಗವರಿಗೆ ನೀವು ಸಹಾಯ ಮಾಡಬೇಕು. ನಿಮ್ಮನ್ನ ನೋಡಿ ನಾವು ಅನ್ಕೋಬೇಕು ಸರ್, ನಾವೆಲ್ಲ ಮೈಸೂರದಾಗ ನೀವು ಎಷ್ಟು ಮುಂದೆ ಹೋಗಿರಿ, ನಾವು ನಿಮ್ಮ ಸಮೀಪಕ್ಕೆ ಬರ್ಬೇಕಿಲ್ಲ ಸರ್. ಅದಕ್ಕಾಗಿ ಕಳ್ಕಳಿ ಜಿ ಐ ಟ್ಯಾಗ್ ತಾವೇ ನಿಮಗೆ ಬೋರ್ಡ್ ಮಾಡಿಕೊಟ್ಟಿದ್ರಿ, ಅದಕ್ಕೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದೀವಿ.
ವಿಶ್ವ ಮಾರುಕಟ್ಟೆಗೆ ಒಯ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದೀವಿ ಸರ್ ನಾವು. ಅದಕ್ಕಾಗಿ ಈ ಬ- ಈ ಜಿಲ್ಲೆಯ ಮೊದಲನೇ ಜಿ ಐ ಟ್ಯಾಗ್ ಅದು ಲಿಂಬೆಗೆ ಸಿಕ್ಕಿದೆ. ಮೈಸೂರದಲ್ಲಿ ಒಂಬತ್ತು ಪದಾರ್ಥಗಳಿಗೆ ಇವತ್ತು ಜಿ ಐ ಟ್ಯಾಗ್ ಸಿಕ್ಕಿದೆ ಸರ್. ಅದಕ್ಕಾಗಿ ನಿಮ್ಮಲ್ಲಿ ನಾನು ನಿವೇದನೆಯನ್ನು ಮಾಡ್ಕೋತೀನಿ, ತಾವೇನಿ ಅನನ್ಯ ಸಹಾಯವನ್ನು ಮಾಡ್ತಾ ಇದ್ದೀರಿ. ಈ ಪ್ರದೇಶದ ಅಭಿವೃದ್ಧಿ, ಈ ಪ್ರದೇಶದ ಅಭಿವೃದ್ಧಿಯ ವೇಗವನ್ನ ತಾವೇನು ಹೆಚ್ಚಿಸಿದಿರಿ, ಅದು ಸದಾ ನಿಮ್ಮ ನೇತೃತ್ವದಲ್ಲಿ ಉಪಮುಖ್ಯಮಂತ್ರಿಗಳ ಸಹಕಾರದಿಂದ ಎಲ್ಲ ಸಚಿವರ ಹಾರೈಕೆಯಿಂದ ನಡೀಲಿ ಅಂತ ಹೇಳಿ ನಾನು ಇನ್ನೊಮ್ಮೆ ಪ್ರಾರ್ಥನೆಯನ್ನು ಸಲ್ಲಿಸಿ, ಬಂದಿರತಕ್ಕಂಥ ಈ ಜನಸ್ತೋಮ ನನಗೆ ಬಹಳ ಒಂದು ಕ್ಷಮೆಯನ್ನ ಕೇಳಬೇಕಾಗ್ತದೆ. ಬಹಳ ಜನ ನಿಂತು ತಾವೇನು ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ, ಸಾಕ್ಷೀಕರಿಸ್ತಾ ಇದ್ದೀರಿ. ನಿಮ್ಗೆ ತೊಂದರೆ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ನಾನು ಇನ್ನೊಮ್ಮೆ ಈ ಪ್ರಮಾಣದಲ್ಲಿ ತಾವೇನು ಬಂದು ಈ ಕಾರ್ಯಕ್ರಮಕ್ಕೆ ಮೆರಗನ್ನ ತಂದು ಕೊಟ್ಟಿದ್ದೀರಿ, ಅಭಿವೃದ್ಧಿಯ ವೇಗವನ್ನ ಹೆಚ್ಚಿಸೋಕೆ ಏನು ಸಹಾಯ ಸ್ಫೂರ್ತಿಯನ್ನ ನೀಡಿದ್ರಿ, ನಿಮ್ಗೆ ನಾನು ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.